మాట్లాడాలా?
తెలుగే మాట్లాడి అట్లయితే ఎలా పోతావు.
అది ఏం మాట్లాడాలి? ನಾನು మీ జతకు బతుకు చేయాలంటే వచ్చింది. ಅಲ್ಲ, ನಿಜವಾಗ್ಲೂ ಬಿಟ್ಟರೆ ಇಲ್ಲೇ ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ತೀನಿ. ಹಾಂ, మీరెಲ್ಲ ఇట్లా నొగని చూస్తే ఆరాಮಾಗಿ మీ జతకే ఉండాలనిಸುತ್ತೆ.
అని చేసుకుని వచ్చినారు అందా
ಹಾಂ, మీరు దానికే కింద కూర్చుని పెట్టింది.
ఈ అంటే
ಆಯ್ತು, ಎಲ್ಲ ಎಲ್ಲ ಹೇಳಿದ್ದಾರೆ ಮನೆಯವರೆಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ನೆಚ್ಚಿನ ನನ್ನ ಬಾಂಧವರಿಗೆ ನಮಸ್ಕರಿಸುತ್ತಾ, ನಿಜವಾಗ್ಲೂ ಅಂದರೆ ನಾವು ಹೇಳ್ತೀವಲ್ಲ, ನಮ್ಮ ಕೆಲಸದಲ್ಲಿ ನಾವು ನಮ್ಮ ಸಮಾಧಾನ ನೋಡ್ಬೇಕಂತೇಳಿ. ಆದರೆ ನಾನು ನನ್ನ ಕೆಲಸದಲ್ಲಿ ನನಗೆ ಸಮಾಧಾನ ಇದೆ, ಆದರೆ ನೀವು ಮಾಡೋ ಕೆಲಸದಲ್ಲಿ ನನಗೆ ನಿಜವಾಗ್ಲೂ ಸಮಾಧಾನ ಇಲ್ಲ. ಯಾಕೆಂದರೆ ನಿಮ್ಮಲ್ಲೇ ಒಬ್ಬ ನಾನು ಇವತ್ತು ನನಗೆ ಎಷ್ಟು ಉನ್ನತ ಸ್ಥಾನ ಸಿಕ್ಕಿದೆ, ನಿಮಗೂ ಒಂದು ನಮ್ಮ ಥರನೇ ಆಯಿತಾ, ನಾವು ಕಂಡ್ಕೊಂಡಿರೋಂಥ ಜೀವನ ನಿಮಗೂ ಸಿಗಲಿ, ನಿಮ್ಮ ಮಕ್ಕಳಿಗೆ ಸಿಗಲಿ ಅಂತ ಬಯಸಿ ನಾನು ಬಂದಿರೋಂಥ ನಾನು. ನನಗೆ ನಿಜವಾಗ್ಲೂ ನೀವು ಪ್ರತಿ ಸರಿ ಹಿಂಗೆ ಹಳ್ಳಿಗಳಿಗೆ ಬಂದಾಗ ನಿಮ್ಮ ಜೀವನ, ನಿಮ್ಮ ಇದನ್ನು ನಾನು ನೋಡಿದಾಗ ನಿಜವಾಗ್ಲೂ ಭಾಳ ಭಾಳ ನನಗೆ ದುಃಖ ಆಗ್ತದೆ. ಮತ್ತು ನಾನು ತುಂಬ ಯೋಚನೆಯಲ್ಲಿ ಇದೇ ಯೋಚನೆಗಳಲ್ಲೇ ಇದ್ದೀನಿ, ಇವರ ಜೀವನನ ಯಾವ ರೀತಿ ಮೇಲೆ ಕೆತ್ತಬೇಕು, ಇವರ ಜೀವನನ ಯಾವ ರೀತಿ ಸುಧಾರಣೆ ಮಾಡಬೇಕು ಅಂತೇಳಿ. ಇಷ್ಟು ಕಷ್ಟದಲ್ಲಿ ಕೂಡ ನೀವೆಲ್ಲರೂ ಆ ಮುಗ್ಧತೆ ನಗುವಿಂದ ನೋಡಿದಾಗ ನಿಜವಾಗ್ಲೂ ನನಗೆ ಭಾಳ ಭಾಳ ಸಮಾಧಾನ ಆಗ್ತದೆ. ಖಂಡಿತ ನನ್ನ ಉಸಿರಿರೋವರೆಗೂ ನಿಮಗೆ ಒಳ್ಳೆ ಕೆಲಸನೇ ನಾವು ಮಾಡ್ತೀನಿ, ಒಳ್ಳೆ ನಿಮ್ಮ ನಿಮ್ಮ ಯಾಕೆಂದರೆ ನನಗಿನ್ನೂ ನಾವು ಇನ್ನೂ ಏನಿಗೆ ಮಾಡ್ತಾಯಿದ್ದೀವಿ ಐದು ಪರ್ಸೆಂಟ್ ಕೂಡ ಮಾಡಿಲ್ಲ, ನಾವು ಐದೇ ಐದು ಪರ್ಸೆಂಟ್ ಕೂಡ ಮಾಡಿಲ್ಲ, ಇನ್ನೂ ಟೇಕ್ ಆಫ್ ಆಗಿಲ್ಲ, ಆಗ್ತದೆ. ಯಾಕೆಂದರೆ ನಿಮ್ಮ ವಿಶೇಷವಾಗಿ ನಿಮ್ಮೆಲ್ಲ ಆರೋಗ್ಯ ಕಾಳಜಿ, ನಿಮ್ಮ ಶಿಕ್ಷಣ, ಮಕ್ಕಳ ಶಿಕ್ಷಣ, ಮತ್ತು ನಿಮ್ಮೆಲ್ಲರ ಏನು ಈಗ ಮನೆಗಳು, ವಿಶೇಷವಾಗಿ ಮನೆಗಳದ್ದು ಭಾಳ ತೊಂದರೆ ಅನುಭವಿಸ್ತಾ ಇದ್ದೀರಿ. ದಿನ ದಿನ ಅಸಹಾಯಕರು ನಮ್ಮ ಮನೆಗೆ ಬಂದು ಕೇಳಿದಾಗ ನಂಗೆ ನಿಜವಾಗ್ಲೂ ತುಂಬ ನೋವಾಗ್ತಾಯಿದೆ. ನನಗೆ ಯಾರು ನೀವು ಬಂದು ಪೀಡಿಸಿದಾಗ ನನಗೆ ಬೇಜಾರಾಗೋದಿಲ್ಲ. ಅಂದರೆ ಎಷ್ಟು ಅಸಹಾಯಕತೆ ಇದೆ, ಇನ್ನೂ ಎಷ್ಟು ನಾವು ಹಿಂದೆ ಇದ್ದೀವಿ, ಇನ್ನು ಯಾವ ರೀತಿ ಇದನ್ನು ಮುಂದಕ್ಕೆ ತೊಗೊಂಡು ಹೋಗ್ಬೇಕಂತೇಳಿ ನಾನು ಸಿಕ್ಕ ಸಿಕ್ಕ ಅನುಭವಗಳ ಹತ್ರ ಎಲ್ಲ ಚರ್ಚೆ ಮಾಡ್ತಾ ಇರ್ತೀನಿ, ಹೇಗೆ ಇದನ್ನು ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ತಗೊಂಡು ಹೋಗೋದು ಅಂತೇಳಿ. ಒಂದು ಮಾತು ಹೇಳ್ತೀನಿ, ನನಗೆ ಸುಳ್ಳು ಹೇಳಕ್ಕೆ ಬರೋದಿಲ್ಲ, ಮತ್ತು ಸುಳ್ಳು ಹೇಳಿ ರಾಜಕೀಯ ಮಾಡೋದು ಅವಶ್ಯಕತೆ ಇಲ್ಲ. ಸೊ ನಿಮ್ಮೆಲ್ಲರ ಏನು ನೀವೇನು ಈಗ ಏನು ಹೇಳ್ತಾ ಇದ್ರಿ, ಈಗ ಡಾಕ್ಟ್ರಿಗೆ ಚಿರಋಣಿಯಾಗಿರ್ತೀವಿ, ನಾನು ನಿಮ್ಗೆ ಚಿರಋಣಿಯಾಗಿರ್ತೀನಿ. ನಾನು ಯಾರಂತ ಗೊತ್ತಾಗೋದ್ರೊಳಗೆ ನೀವು ನಮ್ಮನ್ನು ನಂಬಿದ್ದೀರಿ. ಸೊ ಇನ್ನು ಜವಾಬ್ದಾರಿ ನನ್ನದಿದೆ. ಖಂಡಿತ ನಿಮಗೆ ಈಗ ಏನು ಈಗ ನರೇಗಾ ಕಾರ್ಯಕ್ರಮ ಒಂದು ನಿಜವಾಗ್ಲೂ ಇಷ್ಟು ಒಳ್ಳೆ ಒಂದು ಅತ್ಯದ್ಭುತ ಕಾರ್ಯಕ್ರಮ, ಇದು ಎಲ್ಲರ ಜೀವನ ಪಾವನಾಗಂಥದ್ದು. ಯಾಕೆಂದರೆ ವಿಶೇಷವಾಗಿ ಎರಡು ವಿಷಯ ಹೇಳಿದ್ರು, ನಿಮಗೆ ಉದ್ಯೋಗ, ನಿಮಗೆ ಬದುಕಿಗೆ ಆಸರೆ, ಮತ್ತು ನಮ್ಮ ಏನು ಈಗ ಕೆರೆ ಕಟ್ಟೆಗಳು ಉಳಿಸೋಂಥ ಕೆಲಸ ಆಗಬೇಕಾಗಿದೆ, ನೀರು ಅಂತರ್ಜಲ ಹೆಚ್ಚಿಸಬೇಕಾಗಿದೆ, ಅಂಥದಕ್ಕೆಲ್ಲ ಇದು ಒಂದು ಕಾರ್ಯಕ್ರಮಗಳು ಭಾಳ ಭಾಳ ಒಳ್ಳೆಯದಾಗ್ತದೆ. ಸೊ ನಾವು ಕೂಡ ನೂರು ದಿವಸದಿಂದ ನೂರೈವತ್ತು ದಿವಸ ಹೆಚ್ಚಿಸೋಕ್ಕೆ ನಮಗೆ ಮಾನ್ಯ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿ ಅದ್ರ ಮುಂದೆ ಅದನ್ನು ಮಾಡ್ತಾರೆ ಅನ್ನೋ ಆಶಾಭಾವನೆಯಿಂದ ಕೂಡ ನಾವಿದ್ದೀವಿ. ಈಗ ನಿಮ್ಮ ಮುಗ್ಧತೆ ನಿಮ್ಮ ಜನಗಳು ನೋಡಿದ್ರೆ ನನಗೆ ಭಾಷಣ ಮಾಡೋಕ್ಕೆ ಇಷ್ಟ ಆಗಲ್ಲ, ಏನಾದರೂ ಇನ್ನೂ ಹೆಚ್ಚಿಂದ ಮಾಡ್ಬೇಕಂತೇಳಿ ನನಗೆ ನನಗೆ ಅನಿಸ್ತದೆ. ಸೊ ನಾನು ಮಾಡಿ ತೋರಿಸ್ತೀನಿ, ಮಾತಾಡಿ ಏನೋ ಅವಕಾಶ ಅವಶ್ಯಕತೆ ಇಲ್ಲ. ಖಂಡಿತ ನಿಮ್ಗೆ ಎಲ್ಲರಿಗೂ ಈಗ ಏನೇನು ಸಮಸ್ಯೆಗಳಿದಾವೋ ಎಲ್ಲ ನಮ್ಮ ಹುಡುಗರು ಬಂದಿದ್ದಾರೆ, ನಿಮ್ಮ ಹತ್ರ ಎಲ್ಲ ತಿಳ್ಕೊಂಡಿದ್ದಾರೆ, ಮನೆ ಮನೆಗೂ ಬಂದಿದ್ದಾರೆ, ವಚನನೇದೆಲ್ಲ. ಹಾಂ, ಸೊ ಎಲ್ಲ ಲೀಸ್ಟ್ ಉಂಟದೆ. ಮತ್ತು ಪೆಟ್ಟಿಗೆನಿ ಒಕ್ಕೊಕ್ಕ ಒಕ್ಕೊಕ್ಕ ಇಲ್ಲದೇನು ಎಲ್ಲ ಕಡೆಗೂ ಒಕ್ಕ ನೀಟಾಗಿ ಎಲ್ಲ ಸಮಸ್ಯೆಗಳು ತಗೊಂಡು ಮತ್ತು ಮುಂದಿನ ದಿನಗಳಲ್ಲಿ ಕೂಡ ನಾವು ಪಂಚಾಯತಿ ಪಂಚಾಯತಿಗೆ ಅಷ್ಟೇ ಅಲ್ಲ, ಊರೂರಿಗೂ ಬರ್ತೀವಿ. ಊರೂರಿಗೂ ತಹಸೀಲ್ದಾರು, ಇ ಒ, ಪೊಲೀಸರು ಮತ್ತು ಜೆಸ್ಕಾಮ್ ಅವ್ರು ಎಲ್ಲರೂ ಮ ಊರೂರ್ಗು ಬಂದು ಅಲ್ಲೇ ನಿಮ್ಮ ಊರಲ್ಲೇ ಕೂತ್ಕೊಂಡು ನಿಮ್ಮ ಸಮಸ್ಯೆಗಳಿಗೆ ಪರಿಹರಿಸೋಂಥ ಕೆಲಸ ಅಲ್ಲೇ ಮಾಡ್ತೀವಿ. ನೀವು ಯಾರನ್ನು ಅಲ್ಲಿ ಇಲ್ಲಿ ಕಚೇರಿಗಳಿಗೆ ನಮ್ಮಿಂದ ಅಲ್ಲಿ ಅವಶ್ಯಕತೆ ಇಲ್ಲ, ಆಯಿತಾ? ನಾವು ಯಾವತ್ತು ಜನಸಾಮಾನ್ಯರಿಗೋಸ್ಕರ ನಾನು ಬಂದಿರೋದೇ ಹೊರತು ಯಾರಿಗೋ ಕೆಲವ್ರಿಗೂ ಉಪಯೋಗ ಆಗೋ ರೀತಿ ನಾನು ಬಂದಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಸ್ವಲ್ಪ ತಾಳ್ಮೆ ಇರಲಿ, ಎಲ್ಲ ತಿಳ್ಕೊಂಡು ಮುಂದಿನ ದಿವಸಗಳಲ್ಲಿ ಖಂಡಿತ ನಿಮಗೆ ಎಲ್ಲ ರೀತಿ ನಿಮಗೆ ಕ- ಕ- ಸರ್ಕಾರದಿಂದ ಉಪಯೋಗ ಆಗೋಂಥ ಕೆಲಸಗಳೆಲ್ಲ ಮಾಡೋಂಥ ಕೆಲಸ ನಾವು ಮುಂದಿನ ದಿವಸಗಳಲ್ಲಿ ನಿಮಗೆಲ್ಲ ಮಾಡ್ತೀವಿ ಅಂತ ಹೇಳ್ತಾ, ನೀವು ಹೆಚ್ಚಿನ ಬಿಸಿಲಾಗಿದ್ದೀರಿ, ನಮಗೋಸ್ಕರ ಬೆಳಗ್ಗೆಯಿಂದ ಪಾಪ ಕಾಯ್ತಾ ಇದ್ರಿ. ನಾವು ಇದೇ ರೀತಿ ಪ್ರತಿ ವಾರ ನಾನು ಇಲ್ಲಿದ್ದಾಗೆಲ್ಲ ಒಂದೊಂದು ದಿವಸ ಎಲ್ಲ ಕಡೆನೂ ಎಲ್ಲ ಪಂಚಾಯತಿಗಳಿಗೆ ಹೋಗೋಣ. ಮತ್ತು ಹೇಳ್ದಂಗೆ ಏನು ಸಣ್ಣ ಸಣ್ಣ ಸಮಸ್ಯೆಗಳಿದ್ದಾವೆ, ತಾವೆಲ್ಲರೂ ನೋಡಿ, ನಾನು ಮತ್ತೆ ಮತ್ತೆ ಹೇಳ್ತೀನಿ, ಸಣ್ಣ ಸಣ್ಣ ಸಮಸ್ಯೆಗಳನ್ನ ಬಡವ್ರಿಗೆ, ರೈತರಿಗೆ ಮತ್ತು ನಿರ್ಗತಿಕರಿಗೆ ಅಲ್ದಾಡೋಂಥ ಕೆಲಸ ದಯವಿಟ್ಟು ಯಾರು ಮಾಡಬಾರ್ದು ಅಂತ ಹೇಳ್ತಾ, ಯಾಕೆಂದರೆ ಇದು ಎಲ್ಲ ನಾವೆಲ್ಲ ಒಂದು ಜವಾಬ್ದಾರಿ. ಇವತ್ತು ಒಂದು ಇಷ್ಟು ದೊಡ್ಡ ರಾಜಕೀಯ ಶಕ್ತಿ ಕೊಟ್ಟಿದ್ದಾರೆ ನಮಗೆ, ಇಷ್ಟು ಒಂದು ನಮ್ಮನ್ನು ನಂಬಿದ್ದಾರೆ, ಅವ್ರಿಗೆ ಒಳ್ಳೆ ಕೆಲಸಗಳು ಮಾಡಬೇಕು. ತಾವೆಲ್ಲರ ಅಧಿಕಾರಿಗಳ ವರ್ಗ ಅವ್ರ ಜೊತೆಗೆ ಸ್ಪಂದಿಸಿ ಅವ್ರ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಡ್ಬೇಕಂತೇಳಿ, ಮತ್ತು ಯಾವುದೇ ರೀತಿ ಬಿಲ್ಲು ಪೇಮೆಂಟು ಪೆಂಡಿಂಗು ಇಟ್ಕೊಳ್ಳೋದು, ಮತ್ತು ಯಾರೇ ಅಮಾಯಕರಿಗೆ ಅಸಹಾಯಕರಿಗೆ ದುಡ್ಡಿನಲ್ಲಿ ವ್ಯತ್ಯಾಸ ಆಗಬಾರ್ದು, ಮತ್ತು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅದನ್ನು ಕಟ್ಟ ಕಡೆ ವ್ಯಕ್ತಿ ಕೂಡ ನ್ಯಾಯ ಸಿಗೋಂಥ ಕೆಲಸ ಆಗಬೇಕು. ಮತ್ತು ಏನೇ ಈಗ ನಿನ್ನೆ ಎಲ್ಲ ತಾವೇನೋ ಏನೇನು ಹೇಳಿದ್ರಿ ಆ ಸ್ಮಶಾನಗಳ ವಿಷಯದ್ದು, ಮತ್ತು ಆಮೇಲೆ ಕರೆಂಟಿಂದ ಇದ್ರದ್ದು ಅವೆಲ್ಲ ಈಗ ಇವತ್ತು ಕೂಡ ಈಗ ಜಸ್ಟ್ ಬರ್ತಾ ದಾರಿಲಿ ಎಮ್ ಡಿ ಆರ್ ಹತ್ರನೂ ಮಾತಾಡ್ಕೊಂಬಂದೆ, ಹೆಚ್ಚುವರಿ ಪೋಲುಗಳೇನು ಬೇಕು ನಮಗೆ, ವೈರುಗಳು ಬೇಕಂತೇಳಿ. ಸೊ ಅವೆಲ್ಲವೂ ನನಗೆ ನಿಜವಾಗ್ಲೂ ಎಲ್ಲ ಹಳ್ಳಿಗಳಿಗೆ ಹೋದರೆ ಒಂದೊಂದು ಹೊಸ ಹೊಸ ಏರಿಯಾಗಳು ಏನಾಗಿದ್ದಾವೆ, ಕಂಬಗಳೇ ಇಲ್ಲ ಅಲ್ಲಿ. ಇಪ್ಪಿಪ್ಪತ್ತು ವರ್ಷದಿಂದ ಕಂಬಗಳು ಇಲ್ಲ, ಹಾಗೆ ವೈರ್ಗಳು ಹಾಕ್ಕೊಂಡಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ, ಯಾಕೆ ಇಷ್ಟು ನೆಗ್ಲೆಕ್ಟ್ ಆಗಿದೆ ಅಂತೇಳಿ. ಖಂಡಿತ ನಾವೆಲ್ಲ ಹಳ್ಳಿಗಳು ತಿರುಗ್ತೀವಿ, ಪ್ರತಿಯೊಂದು ಮನೆಯ ಸಮಸ್ಯೆಗಳು ಕೂಡ ನಾವು ಜವಾಬ್ದಾರಿಯಿಂದ ನಾವು ಮಾಡ್ತೀವಿ. ಹ್ಞೂ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.